ಹಾಯ್ ಗೆಳೆಯರೇ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಏನಪ್ಪ ಅಂತೇಳಿದರೆ, ಇವತ್ತು ಮಾಡದಕೆರೆ ಕಣದಾಗ ಎಂಟಲ್ಲಾಗೆ ಯಾವ್ಯಾವ ಮರಿ ಸೇರಿದ್ದಾವೆ ಮತ್ತು ಯಾವ್ಯಾವ ಮರಿ ಬರ್ತಿದ್ದಾವೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರೂ ವೀಡಿಯೋನ ಪೂರ್ತಿಯಾಗಿ ನೋಡಿರಿ.
ಇದೊಂದು ಎಂಟಲ್ ನಾಯಕನಟ್ಟಿ ಮಲ್ಲಾರಳ್ಳಿ ಉರ್ಗ ಅಂತ ನೋಡ್ರಿ. ಇದು ಎಂಟಲ್ ನಾಲ್ಕಲ್ಲಾಗೆಲ್ಲ ಕಣ ಆಗೈತಂತಿದು. ಇವಾಗ ಎಂಟಲ್ ಆಗೈತಿ. ಎಂಟಲ್ಲಾಗೆ ಎಷ್ಟು ಹಾಕಿಲ್ಲ ಇನ್ನು? ಹೌದು, ಮರಲಹಳ್ಳಿ ಉರ್ಗ ಚೆನ್ನಾಗೈತಿ ನೋಡ್ರಿ ಮರಿ ಇದು ಎಂಟಲ್. ನೋಡ್ರಿ, ಭರಮಸಾಗರ ಕಾಳಿ ಅಂತಿದೆ. ಆರಲ್ಲಾಗ ಸಾಲಿಡ್ ಕಣ ಇದ್ರು ನಮ್ಮ ಭಾಗದಾಗ. ಒಳ್ಳೆ ಮರಿ ಇದನ್ನು, ಟಾಪ್ ಮರಿನೇ. ಏ ಕಾಳಿ ನೋಡ್ರಿ, ಕಾಳಿ ಅಂದ್ರೆ ಹೆಂಗ್ ನೋಡ್ತೈತಿ ಇದು. ಇದನ್ನು ಒಳ್ಳೆ ಟಾಪ್ ಮರಿನೇ. ಇದನ್ನು ನಮ್ಮ ಅಣ್ಣವ್ರದ ಮರಿ, ಕಾಳಿ ಅಂತ ಇದು, ಭರಮಸಾಗರ ಕಾಳಿ.
ಕೊಡ್ತಾನು ತಲೆ.
ಅಣ್ಣ, ಎಷ್ಟಲ್ಲ ಅಣ್ಣ? ಎರಡಲ್ಲ?
ಎರಡಲ್ಲ, ಮೂರು ರೌಂಡ್ ಪಾಸ್ ಆಗೈತೆ.
ಮೂರು ರೌಂಡ್ ಪಾಸ್ ಆಗೈತಾ?
ಕೆರೆ ಹತ್ರ ಬೋರಪ್ ನಟ್ಟಿದ್ ಮರಿ.
ಇದು ಚಳ್ಳಕೆರೆ ಹತ್ರ ಬೋರಪ್ ನಟ್ಟಿದಂತ ನೋಡ್ರಿ. ಎರಡಲ್ಲೂ ಮೂರು ರೌಂಡ್ ಪಾಸ್ ಆಗೈತೆ. ಈಗ ನಾಲ್ಕನೇ ರೌಂಡ?
ನಾಲ್ಕನೇ ರೌಂಡ್ ಹೆಸರು.
ನಾಲ್ಕನೇ ರೌಂಡ್ ಹೋಗ್ಬೇಕಂತ ನೋಡ್ರಿ. ಇದು ಹೈಟ್ ಕಮ್ ಫೈಟ್ ಜಾಸ್ತಿ ಅಂತ. ನಾಲ್ಕಲ್ ಅಂತ ನೋಡ್ರಿ ಇವು ಮೌಳಿ. ಇದನ್ನು ನಾಲ್ಕಲ್ಲು. ಇದನ್ನು ನೆಕ್ಸ್ಟ್ ಅಣ್ಣ ಇಲ್ಲಿ ಇದನ್ನು ನಾಲ್ಕಲ್ಲೇ.
ಎರಡು ಒಂದೇ ಓನರ್.
ಅಣ್ಣ, ಎಷ್ಟಲ್ಲ ಅಣ್ಣ? ಹಾಂ, ಎಂಟಲ್ಲ? ಎಂಟಲ್ಲ. ಇದಣ್ಣ, ಇದನ್ನ ಎಂಟಲ್ಲ? ಎಷ್ಟು ಇದು? ನಾಲ್ಕಲ್ಲ. ಇದನ್ನ ಎಂಟಲ್. ಅಣ್ಣ, ಇದನ್ನ ಎಂಟಲ್ಲ? ಎಂಟಲ್ಲ, ಎಂಟಲ್ಲ ಅಂತ ನೋಡ್ರಿ ಇದನ್ನು. ಇಲ್ಲಿ ನೋಡ್ರಿ ನಮ್ ಇದನ್ನ ಎಂಟಲ್ ನೋಡ್ರಿ. ಇದನ್ನು ಫಸ್ಟ್ ರೌಂಡ್ ಪಾಸ್ ಆಯ್ತಾ ನೀನು? ಫಸ್ಟ್ ರೌಂಡ್ ಪಾಸ್ ಆಯ್ತು. ಹೆಸರನ್ನು?
ಹೆಸರು ಪ್ರಸನ್ನ ಭೀಷ್ಮ.
ಭೀಷ್ಮ ಅಂತ ನೋಡ್ರಿ. ಎಂಟಲ್ ಫಸ್ಟ್ ರೌಂಡ್ ಪಾಸ್ ಆಯ್ತು. ಹಾಂ, ಎರಡಲ್ಲ ಅಂತಿದ್ದು ನೀಲ.
ಮಾರಿ ಅಂತ ನೋಡ್ರಿ ಮಾರಿ. ಕಾಳಿ ಕಾಳಿ ಫೋಟೋ ಹಾಕ್ಸಾರ ನೋಡ್ರಿ ಇಲ್ಲಿ ಓಮಿನಿಂದ. ಅವ್ರದ್ದು ಕಾಳಿ 999 ಮರಿ ಐತೆ. ಅವ್ರ ಕಾಳಿ ದೊಡ್ಡ ಅಭಿಮಾನಿ ಅವ್ರು. ಅವ್ರ ಓಮಿನಿಂದ ಹಾಕ್ಸಾರ ನೋಡ್ರಿ ಕಾಳಿದು. ಇದೆಷ್ಟಲ್ಲ? ಇದನ್ನ ಎಂಟಲ್ಲ. ಇದನ್ನ ಎಂಟಲ್ಲ. ಹಾಂ, ಎಷ್ಟಲ್ಲ ಅಣ್ಣ ಇದು? ಎಂಟಲ್ಲ. ಏನು ಹೆಸರಣ್ಣ? ಪಿಲ್ಲೆಕಲ್ಲನಹಳ್ಳಿ ಜೀವ.
ಪಿಳ್ಳೆಕರ್ನಹಳ್ಳಿ ಅಪ್ಪ.
ನಮ್ಮ ದುರ್ಗಾ ಎರಡಲ್ಲ. ಎರಡಲ್ಲೇನಿದು? ಎಷ್ಟು ರೌಂಡ್ ಆಡ್ತು ಗಿಡ? ಮೂರು ರೌಂಡ್ ಆಡ್ತು. ಇದು ನಮ್ಮ ಗಿಡ್ಡ ನೋಡ್ರಿ, ಅವ್ನು ಭಾರಿ ಕಷ್ಟಪಟ್ಟು ಮರಿ ಮೇಯಿಸ್ತಾನೆ. ಒಂದು ಒಂದು ಫಲ ಇವತ್ತು ಮೂರು ರೌಂಡ್ ಆಡೈತೆ, ಒಂದು ಕಣ ಹೊಡಿಬೇಕು. ಭಾಳ ಕಷ್ಟಪಡ್ತಿದ್ದಾನೆ ಹುಡುಗ, ನಮ್ಮ ಹುಡುಗ.
ಕಂಟಿನ್ಯೂ 15, 10 ಬೆಟ್ಟಿಂಗ್ ಹೊಡೆದಿರೋದು.
ನೋಡ್ರಿ, 10 ಬೆಟ್ಟಿಂಗ್ ಹೊಡೆದೈತೆ ನೋಡ್ರಿ. ಒಂದು ಕಷ್ಟಕ್ಕೂ 10 ಬೆಟ್ಟಿಂಗ್ ಹೊಡೆದ.
ಸರ್ದಾರ ನೋಡ್ರಿ ಅದು.
ಹಾಂ, ಒಂಥರ ಜೂನಿಯರ್ ಗಿಡ್ಡ.
ಜೂನಿಯರ್ ಗಿಡ್ಡ.
ಜೂನಿಯರ್ ಕುಂಬಿ.
ಸೀನಿಯರ್ ಗುಡ್ಡ, ಇದು ಸೀನಿಯರ್ ಗುಡ್ಡ, ಜೂನಿಯರ್ ಗಿಡ್ಡ. ಕುರಿ, ಮರಿ ಕುರಿ ಅಂತ ನೋಡ್ರಿ ಇದು. ಇದನ್ನು ಎರಡಲ್ಲೂ ಮೂರು ರೌಂಡ್ ಪಾಸ್ ಆಗತ್ತೆ, ನಾಲ್ಕನೇ ರೌಂಡ್ ಕಟ್ಟಾಗತ್ತೆ ನೋಡ್ರಿ ಇದು. ಅಣ್ಣ, ಎಷ್ಟಲ್ಲಿ ಇದು? ಇದು ಎಂಟಲ್ಲಿ. ಎಂಟಲ್ ಅಂತ ನೋಡ್ರಿ, ಎಂಟಲ್. ಭಾರಿ ಚಂದ ಐತೆ ನೋಡ್ರಿ ಮರಿ. ಕರೆ ಚೆಂಡು. ಹೆಸರೇನಣ್ಣ? ಎರಳ್ಳಿ ಕರಿ ಅಂತ ನೋಡ್ರಿ ಇದು ಎಂಟಲ್. ಅಲ್ಲಿ ಕರಿಯ ಜೂನಿಯರ್ AB AB AB. ಇದನ್ನ ಎಂಟಲ್ಲ, ಇದನ್ನ ಎಂಟಲ್. ಎಂಟಲ್ ಅಂತ ನೋಡ್ರಿ ಇದು. ಹೆಸರೇನಣ್ಣ?
K16 Rambo.
K16 Rambo ಕಡ್ಲ. ಇದನ್ನು ಎಂಟಲ್ ಇರ್ಬೇಕು. ಇದನ್ನು ಯಾರು ಇಲ್ಲಿ ಇಲ್ಲಿ ಎಂಟಲ್. ಹಾಂ, ಅಲ್ಲಿ ಇದು ಹಿರೇಗುಂಟ್ನವ್ರ ಮನೆ ಅಂತ ನೋಡ್ರಿ. ಇದನ್ನು ಹಿರೇಗುಂಟ್ನವರಿಂದ ಜೀವ ಅಂತೆ. ಅಣ್ಣ, ಎಷ್ಟಲ್ಲ ಅಣ್ಣ? ಎಷ್ಟಲ್ಲ? ಎಂಟಲ್ಲ. ಹೆಸರೇನು? ವರ್ಧಾ. ಎಂಟಲ್ ವರ್ಧಾ ಅಂತ ನೋಡ್ರಿ. ಯಜಮಾನ್ರ, ಎಷ್ಟಲ್ಲು? ಎಂಟಲ್ಲ. ಹೆಸರೇನು? ಹಿರೇಗುಂಟ್ನವ್ರ ಗೆಳೆಯ ಅಂತ ನೋಡ್ರಿ. ಎಂಟಲ್. ಕಲ್ಲೇನಹಳ್ಳಿ ಕೇಶವ ಅಲಿಯಾಸ್ ಜಯಸಿಂಹ ಅಂತ ನೋಡ್ರಿ. ದುರ್ಗದ ಸಿಂಹ ಅಂತ ಆಡೋದು ಇದು ಫಸ್ಟು. ಇವಾಗ ಮೊನ್ನೆ ತೀರ್ಕೊಂತಲ್ಲ ಒಂದು ಮರಿ ಬಿಳೆ ಮುಖ, ಆ ಓನರ್ ಅವ್ರದ್ದು. ಏನ್ರಿ ಅದೇನಾ? ಅದೇ ಸ್ಟೇಷನ್ ರಾಜ ಮೊನ್ನೆ ತೀರ್ಕೊಂತಲ್ಲ, ಅದೇ ಓನರ್ ಹತ್ರ ಇದೆ. ಮೊನ್ನೆ ಒಂದು ಸ್ಟೇಷನ್ ರಾಜ ಅಂತ ಬಿಳೆ ಮುಖ ಒಂದು ತೀರ್ಕೊಂತಲ್ಲ, ಆ ಓನರ್ ಅವ್ರ ಮರಿ ಇದು. ಏನಾತಣ್ಣ? ಆಡ್ಸಿರಾ ಆಡ್ಸಿಲ್ಲ ಇನ್ನು? ಆಡ್ಸಿರ ಆಡ್ಸಿಲ್ಲ ಇನ್ನು? ಏನಾತಣ್ಣ? ಕಟ್ಟಾತ?
ನಮ್ಮ ತಮಟ್ಕಲ್ ಹುಡುಗ ಕುರಿ ಮಾಲೀಕ್ರಿ ಇವರು. ತಮಟ್ಕಲ್ ಹುಡುಗ ಕುರಿ ಮಾಲೀಕ್ರಿ ಇವರು. ಅಣ್ಣ, ಎಷ್ಟಲ್ಲ ಅಣ್ಣ? ಎಂಟಲ್ಲ. ಹೆಸರೇನಣ್ಣ? LBS Nagar DVG ದಾವಣಗೆರೆದ್ ಮರಿ ಇದು. ಇನ್ನು ಮೊನ್ನೆ ಪ್ರೆಸೆಂಟಾಗಿ ಕಣ ಆಗೈತೆ ನೋಡ್ರಿ ಇದು. ಅಣ್ಣ, ಇನ್ನು ಎಷ್ಟು ಕಣ ಆಗ್ಯಾವ ಅಣ್ಣ? ಒಂದೇ ಕಣ. ಇನ್ನು ಫಸ್ಟ್ ಎಷ್ಟು ಒಂದು ವಾರ ಆಗೈತೆ, ಒಂದು 15 ದಿನ ಆಯ್ತು? 2 ತಿಂಗಳು. ಪ್ರೆಸೆಂಟಾಗೆ ಕಣ ಆಗೈತೆ. ಕಣ ಆಗಿರೋದು ಮರಿ ನೋಡ್ರಿ. ಎಷ್ಟಲ್ಲು? ಹಾಂ, ಎಂಟಲ್ಲ. ಎಂಟಲ್ಲ ಅಂತ ನೋಡ್ರಿ ಇದು. ಹೆಸರು ಏನಣ್ಣ? ಗೋನೂರ್ ಗಿಡ್ಡ. ಗೋನೂರ್ ಗಿಡ್ಡ ಇಲ್ಲ, ದುರ್ಗದ ಗೋನೂರಿಂದ ಇದು. ಆರಲ್ಲ ಇದು, ಆರಲ್ಲ ಅಂತ ನೋಡ್ರಿ.
ಎಂಟಲ್ಲಿನ ಮಾಲೀಕರು.
ಕಣ ಆಗೈತಾ ಕಣ? ಮೌಳಿ ಎರಡಲ್ಲಾಗ ಫಸ್ಟ್ ಆಗೈತೆ ನೋಡ್ರಿ ಇದು. ಎರಡಲ್ಲಾಗ ಫಸ್ಟ್ ಆಗೈತೆ. ಹೆಸರು ಏನಣ್ಣ? RX ಕಳ್ಳಿ ಅಂತ. ಎರಡಲ್ಲಾಗ ಫಸ್ಟ್ ಆಗಿದ್ದು ಇದೆ ಮರಿ. ಇದು ಎಂಟಲ್ಲ. ಹೆಸರೇನಣ್ಣ? ಮೆಂಟಲ್ ಮಂಜ, ಸುನಾಮಿ ಸಾಮ್ರಾಟ್ ಮೆಂಟಲ್ ಮಂಜ. ಎಲ್ಲ ಅಷ್ಟೇ. ABC ಮೂರು ಸುನಾಮಿ ಸಾಮ್ರಾಟ್ ಜೂನಿಯರ್ ಮೆಂಟಲ್ ಮಂಜ ಎಲ್ಲ ಮರಿಗಳು.